ನನಗೆ ಅರ್ಥವಾಗದ ಪ್ರಶ್ನೆ ಒಂದಿದೆ ಗುರುಗಳೇ. ಅರ್ಜುನನನ್ನು ಕೊಲ್ಲಲು ಪಡೆದ ಅಸ್ತ್ರ ಅಂದರೆ ಕರ್ಣನ, ಕರ್ಣ ಅರ್ಜುನನ್ನು ಕೊಲ್ಲಲು ಪಡೆದ ಅಸ್ತ್ರ ಒಂದು ಯಾವುದೋ ಒಂದು ಅಸ್ತ್ರದ ಬಗ್ಗೆ ನೀವು ಹೇಳಿದಿರಿ. ಆದರೆ ಜಯದ್ರಥನನ್ನು ಕೊಲ್ಲಲು ಅರ್ಜುನನು ಬರುವಾಗ ಕರ್ಣನಿಗೂ ಅರ್ಜುನಿಗೂ ಯುದ್ಧ ಆಯಿತು ಅಂತ ಹೇಳಿದರೆ, ಆದರೆ ಆಗ ಈ ಅಸ್ತ್ರವನ್ನು ಕರ್ಣ ಯಾಕೆ ಅರ್ಜುನನ ವಿರುದ್ಧ ಬಳಸಲಿಲ್ಲ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ, ಆದರೆ ನಮಗೆ ಉತ್ತರ ಸಿಗ್ತಾ ಇಲ್ಲ, ದಯವಿಟ್ಟು ತಿಳಿಸಿ ಅಂತ.
ಈ ಪ್ರಶ್ನೆ ಧೃತರಾಷ್ಟ್ರನೂ ಕೇಳಿದ್ದ, ನಾವು ಅದನ್ನು ಮಾತಾಡಿದ್ವಿ. ಆ ಶಕ್ತಿಯಾಯುಧ ಅಂತ ಒಂದಿತ್ತು. ಇವನು ತನ್ನ ಕವಚಕುಂಡಲಗಳನ್ನು ಕುಂಡಲಗಳನ್ನು ಇವನಿಗೆ ಕೊಟ್ಟಾಗ, ಇಂದ್ರನಿಗೆ ಕೊಟ್ಟಾಗ ಅದಕ್ಕೆ ಪ್ರತಿಯಾಗಿ ಒಂದು ಶಕ್ತಿಯಾಗಿ ಶಕ್ತಿಯನ್ನು ತಗೊಂಡಿದ್ದ ಇಂದ್ರನಿಂದ, ಅದನ್ನು ಹಾಗೇ ಇಟ್ಕೊಂಡಿದ್ದ.
ಹ್ಞೂ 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 ಹ್ಞೂ
ಅದು ಒಂದು ಸಲ ಮಾತ್ರ ಬಳಸ್ ಬಳಸಬಹುದಾದ ಶಸ್ತ್ರ. ಅರ್ಜುನನ ಕೊಲ್ಲೋದಕ್ಕೆ ಅಂತಲೇ ಕರ್ಣ ಇಟ್ಕೊಂಡಿದ್ದ. ಅವನು ಅದನ್ನು ಘಟೋತ್ಕಚನ ಮೇಲೆ ಪ ಪ್ರಯೋಗ ಮಾಡುವಂತಾಗಿ ಅದು ಹೋಗ್ಬಿಡ್ತು. ಆಗ ಧೃತರಾಷ್ಟ್ರ ಸಂಜಯನಿ ಕೇಳ್ತಾನೆ, ಅಲ್ಲ ಈ ಅಸ್ತ್ರ ಇಟ್ಕೊಂಡು ಇದಾಗುವಾಗ ಹದಿನಾಲ್ಕನೇ ದಿವಸ ಅದು ನಡೆದಿದ್ದು, ಹದಿನಾಲ್ಕು ದಿವಸದಲ್ಲಿ ಹತ್ತು ದಿವಸ ಮೊದಲು ಇರಲಿಲ್ಲ ಬಿಡೋಣ, ಆದರೆ ಈ ನಾಲ್ಕು ದಿವಸ ಯಾಕೆ ಅವನು ಇದನ್ನು ಬಳಸಲಿಲ್ಲ, ಇಷ್ಟರೊಳಗೆ ಬಳಸಿದ್ರೆ ಮುಗಿದೋಗ್ತಿತ್ತಲ್ಲ ಯುದ್ಧ ಅಂತ ಧೃತರಾಷ್ಟ್ರ ಕೂಡ ಕೇಳ್ದ.
ಅರ್ಜುನ ವಿರುದ್ಧ ಯಾಕೆ ಬಳಸಲಿಲ್ಲ?
ಹಾಂ, ಬಳಸಲಿಲ್ಲ ಅಂತ, ಮುಖಾಮುಖಿಯೂ ಆಗಿದ್ರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಸಂಜಯ ಹೇಳ್ತಾನೆ, ಪ್ರತಿದಿನ ರಾತ್ರಿ ಸಭೆಯಲ್ಲಿ ಈ ಅಸ್ತ್ರವನ್ನು ನಾಳೆ ಕರ್ಣ ಪ್ರಯೋಗಿಸಬೇಕು ಅಂತ ನಾವು ಹೇಳ್ತಾ ಇದ್ವಿ, ಅವನು ಪ್ರಯೋಗಿಸ್ತೀನಿ ಅಂತ ಹೇಳ್ತಾ ಇದ್ದ, ಮರುದಿವಸ ಅವನಿಗೆ ಮರ್ತೋಗ್ತಿತ್ತು ಅಂತ ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ. ಅಷ್ಟು ದಿವಸನೂ ಹಂಗೆ ನಡೆದಿದೆ. ಆ ನಾಲ್ಕು ದಿವಸನೂ ಮತ್ತೆ ರಾತ್ರಿ ಸಭೆಯಾಗಿದೆ, ಇವತ್ತು ನೀ ಶಕ್ತಿ ಆಯುಧ ಬಳಸಿಲ್ಲ, ಅದನ್ನ ಬಳಸಬೇಕು ನಾಳೆ ಅಂತ ಇವ್ರು ಹೇಳ್ತಾರೆ. ಹೌದು ಮರೆತು ಬಿಟ್ಟೆ, ನಾಳೆ ಬಳಸ್ತೀನಿ ಅಂತ ಹೇಳ್ತಾನೆ. ಕರ್ಣ ಅದನ್ನು ಬಳಸೋಲ್ಲ ಮಾರನೇ ದಿನ. ಅವನಿಗೆ ನೆನಪೇ ಆಗ ಆಗ ಆಗ್ತಾ ಇರಲಿಲ್ಲ ಅನ್ನೋ ತರಹದ ಅರ್ಥದಲ್ಲಿ ಸಂಜಯ ಹೇಳ್ತಾನೆ. ಇಲ್ಲಿಗೂ ಕೂಡ ಅದೇ ನಾವು ಆ ಉತ್ತರವನ್ನೇ ತಗೊಳ್ಬೇಕು. ಈಗ ಅರ್ಜುನ ಕರ್ಣ ಎದರ ಬದರ ಆದಾಗಲೂ ಅವನಿಗೆ ಅದರ ನೆನಪು ಬರಲಿಲ್ಲ, ಕರ್ಣನಿಗೆ ಅದರ ನೆನಪು ಬರಲಿಲ್ಲ ಅಂತ. ಅದು ಯಾಕೆ ಅಂತ ಅಂದರೆ ಅದು ಅರ್ಜುನನಿಗೆ ಸಾವು ಬರೆದಿರಲಿಲ್ಲ.
ಓಹೋ ಹಾಗೆ, ಓಕೆ.
ಅರ್ಜುನನ ಕಾಲ ಬರದೆ ಅದಾಗೋದೇ ಇಲ್ಲ ಅಂತ. ಈಗ ಏನೇ ಇದ್ರೂ ಒಬ್ಬನ ಹತ್ರ ಒಂದು ಶಕ್ತಿ ಇದೆ, ಅವನನ್ನು ಕೊಲ್ಲುವ ಅಸ್ತ್ರ ಇದೆ, ಕೊಲ್ಲುವ ವ್ಯಕ್ತಿ ಇದ್ದಾನೆ, ಏನೆಲ್ಲ ಇದ್ದರೂ ಸಾವಿನ ಕ್ಷಣ ಅವನಿಗೆ ಬಾರದೆ ಇದು ಯಾವುದೂ ಕೆಲಸ ಮಾಡೋಲ್ಲ.
ಓಹೋ ಓಕೆ. ಹ್ಞೂ ಹ್ಞೂ
ಇಲ್ಲದೆ ಇಲ್ಲಿ ಇಲ್ಲದೇ ಇದ್ದರೆ ಇದನ್ನು ಯಾರೋ ಯಾವತ್ತೋ ಮಾಡ್ಬೋದಾಗಿತ್ತಲ್ಲ. ಕೊನೆಗೆ ಹದಿನೆಂಟನೇ ದಿನ ಹೋಗಿ ಅಶ್ವತ್ಥಾಮನಿಗೆ ದೃಷ್ಟದ್ಯುಮ್ನನ್ನು ಕೊಲ್ಲೋದಕ್ಕಾಗತ್ತಂತೆ, ಮೊದಲೇ ಕೊಂದುಬಿಟ್ಟಿದ್ರೆ ದ್ರೋಣರನ್ನು ಕೊಲ್ಲುವ ಪ್ರಶ್ನೆಯೇ ಇರಲಿಲ್ವಲ್ಲ. ಅಂದರೆ ದೃಷ್ಟದ್ಯುಮ್ನಿಗೆ ಸಾವು ಬರೆದಿದ್ದು ಅವತ್ತಲ್ವಲ್ಲ, ಅದೇನೂ ಮಾಡೋಕ್ಕಾಗಲ್ಲ ಅದು. ಹಾಗಾಗಿ ಅದು ಬರುವ ತನಕ ಈ ಈ ಕ್ರಿಯೆ ಆಗೋದೇ ಇಲ್ಲ. ಹಾಗಾಗಿ ಇವನಿಗೆ, ಕರ್ಣನಿಗೆ ಅದು ಅರ್ಜುನನ ಅದೃಷ್ಟ ಮತ್ತು ದುರ್ಯೋಧನನ ಅಥವಾ ಕರ್ಣನ ದುರದೃಷ್ಟ ನೆನಪಿಗೆ ಬರ್ತಾ ಇರಲಿಲ್ಲ. ಅದೊಂದೇ ಉತ್ತರ ಕಾಣಿಸೋದಲ್ಲಿ.
ಹಾಂ, ಇದು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಶ್ನೆ ಇರೋದ್ರಿಂದ ಕೇಳ್ತಾ ಇದ್ದೀನಿ. ಕೃಷ್ಣ ಮತ್ತು ಬಲರಾಮರ ಗುರು ಯಾರು ಗುರುಗಳೇ ಅಂತ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ, ಅರುಣ್ ಕುಮಾರ್ ಅನ್ನೋರು.
ಕೃಷ್ಣ ಬಲರಾಮರ ಗುರು ಸಂದೀಪನಿ, ಸಂದೀಪನಿ ಮಹರ್ಷಿ ಅಂತ ಕರೀತಾರೆ. ಕೃಷ್ಣ ಚರಿತ್ರೆ ಹೇಳಿದಾಗ ಹೇಳುವಾಗ ಅದನ್ನು ಹೇಳೋಣ ವಿಸ್ತಾರವಾಗಿ. ಅವರಿಬ್ಬರಿಗೂ ಕಲಿಸಿದ್ದವರು. ಅವರು ಅರವತ್ನಾಲ್ಕು ದಿನಗಳಲ್ಲಿ ಕಲಿತರು ಅಂತ ಕಥೆ ಬರೋದು. ಇವರು ಹುಟ್ಟಿದ ಹುಟ್ಟಿ ಹುಟ್ಟಿದ ಕೂಡಲೇ ಇವರು ಅಲ್ಲಿಗೆ ಸೇರಿರ್ತಾರೆ, ವೃಂದಾವನದಲ್ಲಿರ್ತಾರೆ ಕಂಸನ ಕಾರಣಕ್ಕಾಗಿ. ಆಮೇಲೆ ಕಂಸ ಇವರನ್ನು ಕರೆಸ್ಕೊಳ್ತಾನೆ, ತನ್ನ ತನ್ನನ್ನು ಕೊಲ್ಲೋದಕ್ಕೆ ಅಂತ ಹುಟ್ಟಿದವನು ಇವನು ಅಂತ. ಕಂಸ ಸಂಹಾರ ಆಗತ್ತೆ. ಕಂಸನ ಕೊಂದ ಮೇಲೆ ಇವರನ್ನು ಗುರುಕುಲಕ್ಕೆ ಕಳಿಸ್ತಾರೆ, ಸಂದೀಪನಿ ಮಹರ್ಷಿಗಳ ಗುರುಕುಲ. ಅವರಲ್ಲಿ ಅದೇ ಅರವತ್ನಾಲ್ಕೇ ದಿನಗಳಲ್ಲಿ ವಿದ್ಯೆ ಕಲಿತರು ಅಂತ ಬರುತ್ತೆ. ಅರವತ್ನಾಲ್ಕು ದಿನಗಳಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನು, ಅರವತ್ನಾಲ್ಕು ಕಲೆಗಳನ್ನು ಕಲ್ತ್ಕೊಂಡು ಬಂದರು ಅಂತ. ಹಾಗಾಗಿ ಸಂದೀಪನಿ ಮಹರ್ಷಿಗಳ ಶಿಷ್ಯರು ಇವರು.
ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋಂಥ ಪ್ರಶ್ನೆ ಇದೆ. ಜಗದೀಶ್ ಕುಮಾರ್ ಅನ್ನೋರು ಪ್ರಶ್ನೆ ಕೇಳಿದ್ದಾರೆ. ಅರ್ಜುನ, ನೀವು ಇಷ್ಟು ಒಳ್ಳೆಯ ಸ್ವಭಾವವಂತವನಾಗಿದ್ದರೂ ಕೂಡ ಸ್ವರ್ಗಾರೋಹಣ ಪ್ರಸಂಗದಲ್ಲಿ ಸಜೀವವಾಗಿ ಯಾಕೆ ಹೋಗಲಿಲ್ಲ? ಕನಿಷ್ಠ ಪಕ್ಷ ಧರ್ಮಜನೊಂದಿಗೆ ಕೊನೆಯವರೆಗೆ ಆದರೂ ಇರಬಹುದಿತ್ತು, ಆದರೆ ಭೀಮನಿಗಿಂತ ಮುಂಚೆ ಆತ ಮರಣಿಸಿದನಲ್ಲ ಅನ್ನೋದು ಅವರ ಒಂದು ಪ್ರಶ್ನೆ.
ಈ ಈ ಪ್ರಶ್ನೆಗಳು ಹುಟ್ಟಲೇಬೇಕು. ಮಹಾಭಾರತ ಒಬ್ಬ ಮನುಷ್ಯ ಪರಿಪೂರ್ಣ ಮನುಷ್ಯನಾಗಬೇಕು ಅನ್ನೋದು ಅದರ ತುಡಿತ. ಅಂದರೆ ಒಬ್ಬ ಮನುಷ್ಯನಲ್ಲಿ ಒಂದು ದೋಷವೂ ಇಲ್ಲದಂತೆ ಒಬ್ಬ ಮನುಷ್ಯನನ್ನು ಕಟ್ಟಬೇಕು ಅಂತ. ಈ ರಾಮಾಯಣ ಮಹಾಭಾರತ ಎರಡರ ಎರಡೂ ಇದೇ ಥರನೇ. ರಾಮಾಯಣದ ಆರಂಭದಲ್ಲಿ ನಾರದರು ವಾಲ್ಮೀಕಿಗಳ ಆಶ್ರಮಕ್ಕೆ ಬರ್ತಾರೆ, ಪ್ರಸಿದ್ಧವಾದ ಕತೆ. ವಾಲ್ಮೀಕಿಗಳು ನಾರದರಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ, ಒಂದು ಹದಿನಾರು ಗುಣಗಳ ಪಟ್ಟಿ ಕೊಡ್ತಾರೆ. ಇಷ್ಟೂ ಗುಣಗಳಿರುವ ಮನುಷ್ಯ ಇದಾನ, ಜ್ಞಾತುಮೇವಂ ವಿಧಂ ನರಂ. ಈ ಕಾಲಘಟ್ಟದಲ್ಲಿ ಇಷ್ಟು ಗುಣಗಳಿರುವ ಒಬ್ಬ ಮನುಷ್ಯ, ಒಬ್ಬನಲ್ಲೇ ಇರಬೇಕು ಇಷ್ಟು ಗುಣ, ಅವನು ಈ ಕಾಲದವನಾಗಿರಬೇಕು, ದೇವರಿಗಿದೆ ಹಿಂಗೆ ಅಂತ ಹೇಳಬಾರದು ಅಂತ. ಆಗ ನಾರದರು ರಾಮ ಇದ್ದಾನೆ ಅಂತ ಹೇಳ್ತಾರೆ,
ಓಕೆ, ವಾಲ್ಮೀಕಿ ಕೇಳ್ತಾರೆ. ಹ್ಞೂ ಹ್ಞೂ
ವಾಲ್ಮೀಕಿ ಕೇಳ್ತಾರೆ. ಅದರ ನಂತರ ಅವ್ರು ರಾಮಾಯಣ ಬರೀತಾರೆ. ರಾಮಾಯಣ ಮಹಾಭಾರತ ಎರಡೂ ಇದೇನೆ. ಒಬ್ಬ ಮನುಷ್ಯ ಅವನು ಪರಿಪೂರ್ಣನಾಗಿರಬೇಕು. ಪರಿಪೂರ್ಣ ಅಂದ್ರೇನು? ಅವನಲ್ಲಿ ದೋಷ ದೌರ್ಬಲ್ಯ ಎರಡೂ ಇರಬಾರದು, ಏನೂ ಇರಬಾರದು, ಅಷ್ಟು ಪರಿಪೂರ್ಣನಾಗಬೇಕು ಅನ್ನುವ ಹುಡುಕಾಟ ಅದು. ಈ ಎರಡನ್ನು ಹುಡುಕುವಾಗ ಅವೆರಡು ಕೃತಿಗಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವೆ ಅಂದರೆ, ನಡೆದಿದ್ದನ್ನು ಹಾಗೆಯೇ ದಾಖಲಿಸ್ತಾ ಹೋಗಿ ನಮ್ಮ ಮುಂದೆ ಇಟ್ಟುಬಿಡ್ತಾರೆ. ಈಗ ರಾಮ, ರಾಮನನ್ನು ಮರ್ಯಾದಾ ಪುರುಷೋತ್ತಮ, ಪರಿಪೂರ್ಣವಾದ ಇವನು ಮನುಷ್ಯ ಅಂತ, ಅವತಾರ ಆಗಿ ರಾಮದೇವರು ಅನ್ನೋದು ಬೇರೆ, ಮನುಷ್ಯನಾಗಿ ಅಂತಂದಾಗಲೂ ಹಾಗೇ ನೋಡಿದ್ದು. ಆದರೆ ರಾಮ ಮರೆಯಲ್ಲಿ ನಿಂತು ವಾಲಿಗೆ ಬಾಣ ಬಿಟ್ಟಿದ್ದು ಸರಿಯೇ?
ರಾಮ ಸೀತಾ ಪರಿತ್ಯಾಗ ಮಾಡಿದ್ದು ಸರಿಯೇ? ರಾಮ ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಡ್ಡಿದ್ದು ಸರಿಯೇ ಅಂತ ರಾಮನ ಮೇಲೂ ಈ ಪ್ರಶ್ನೆಗಳು ಹುಟ್ಟುಕೊಂಡಿವೆ.
ಹ್ಞೂ ಹ್ಞೂ
ಅದು ರಾಮಾಯಣವೇ ಹೇಳಿದೆ ಅದನ್ನು.
ಕರೆಕ್ಟ್
ಮಹಾಭಾರತ ಕೂಡ ಅರ್ಜುನನಂಥವನು ಇಷ್ಟು ಶ್ರೇಷ್ಠ ಅಂತ ಹೇಳ್ತಾ, ಯುಧಿಷ್ಠಿರ ಇಷ್ಟು ಶ್ರೇಷ್ಠ ಅಂತ ಹೇಳ್ತಾ, ಪಾಂಡವರೆಲ್ಲರೂ ಶ್ರೇಷ್ಠರು ಅಂತ ಹೇಳ್ತಾ, ಭೀಮನೂ ಶ್ರೇಷ್ಠ ಅಂತ ಹೇಳ್ತಾ, ದ್ರೌಪದಿಯೂ ಶ್ರೇಷ್ಠ ಅಂತ ಹೇಳ್ತಾ, ಕೊನೆಗೆ ಇವರೆಲ್ಲರೂ ಬಿದ್ದಿದ್ದನ್ನು ತೋರಿಸುತ್ತೆ ಅದು.
ಕರೆಕ್ಟ್.
ನಕುಲ ಬಿದ್ದ, ಸಹದೇವ ಬಿದ್ದ, ನಕುಲ ಬಿದ್ದ, ದ್ರೌಪದಿ ಬಿದ್ಲು, ಅರ್ಜುನನೂ ಬಿದ್ದ, ಭೀಮನೂ ಬಿದ್ದ. ಹಾಂ, ಹಾಗಿದ್ರೆ ಒಬ್ಬ ಸರಿಯಾದವನು ಹಾಗಿದ್ರೆ ಯಾರು? ಯುಧಿಷ್ಠಿರ ಅಂತ ಅಂದರೆ ಯುಧಿಷ್ಠಿರನೂ ಸ್ವರ್ಗಕ್ಕೆ ಹೋದಾಗ ನರಕ ನೋಡಬೇಕಾಯ್ತು ಅವನಿಗೆ ಅಂತ ಹೇಳ್ತಾ, ದೋಷಗಳು ಅನ್ನೋದು, ದೌರ್ಬಲ್ಯಗಳು ಅನ್ನೋದು ನಮ್ಮ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಹೇಗೆ ಮನೆ ಮಾಡ್ಕೊಂಡಿರತ್ತೆ, ಗೊತ್ತಿಲ್ಲದೆ ನಾವು ಹೇಗೆ ತಪ್ಪು ಮಾಡಿರ್ತೀವಿ, ಆ ತಪ್ಪುಗಳೆಲ್ಲ ಹೇಗೆ ನಮ್ಮಲ್ಲಿ ಉಳ್ಕೊಂಡಿರತ್ತೆ, ನಮ್ಮನ್ನು ಪರಿಶುದ್ಧಿಗೊಳಿಸದೆ ಅಂತ ಹೇಳ್ತಾ ಎಚ್ಚರಿಕೆ ಎಷ್ಟು ಬೇಕು ಅಂತ ಹೇಳ್ತವೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಎಚ್ಚರಿಕೆ ಬೇಕು ಬದುಕಿಗೆ ಅಂತ. ತುಂಬ ಬಿಡುಬೀಸಾಗಿ ಬದುಕ್ಬಿಡ್ತೀವಿ, ಅಂದರೆ ರಫ್ ಅಂತ ಹೇಳ್ತೀವಲ್ಲ ಹಾಗೆ, ಸೂಕ್ಷ್ಮತೆಯೇ ಇಲ್ಲದೆ ಹೇಗೆ ಬೇಕೋ ಹಾಗೆ ಮಾತಾಡ್ತೀವಿ, ಹೇಗೆ ಬೇಕಾದ್ರೂ ಕೂರ್ತೀವಿ, ಹೇಗೆ ಬೇಕಾದ್ರೂ ಹೇಳ್ತೀವಿ, ಹೇಗೆ ಬೇಕಾದ್ರೂ ಓಡ್ತೀವಿ, ಹೇಗೆ ಬೇಕಾದ್ರೂ ನಡ್ಕೋತೀವಿ ನಾವು ಅಂತ ಅಂದಾಗ, ಹಾಗಿದ್ರೆ ನಮ್ಮಲ್ಲಿ ಎಷ್ಟು ತಪ್ಪುಗಳು ಸೇರ್ಕೊಳ್ತಾ ಹೋಗಿರ್ಬೋದು ನಮ್ಮ ಬದುಕಿನಲ್ಲಿ. ಯಾಕೆಂದರೆ ಇಷ್ಟು ದೊಡ್ಡವರೇ ಒಂದೂ ತಪ್ಪಿಲ್ಲದವರಲ್ಲ ಅಂತ ಆಗೋಯ್ತಲ್ಲ ಕೊನೆಗೆ. ಯುಧಿಷ್ಠಿರನಲ್ಲೂ ಒಂದು ದೋಷ ಕಾಣಿಸ್ತಲ್ಲ ಕೊನೆಗೆ ಸಶರೀರವಾಗಿ ಸ್ವರ್ಗಕ್ಕೆ ಹೋದಾಗ ಅಂತ ಅಂದಾಗ ಕಷ್ಟ ಇದೆ ಅಂತ ಅನ್ನೋದು ಒಂದು. ಅವರು ಸಣ್ಣ ಸಣ್ಣದ್ರಲ್ಲಿ ತಪ್ಪಿಸ್ಕೊಂಡ್ಬಿಟ್ರು ಅದನ್ನು, ಅಂದರೆ ಅದರಿಂದ ದಾಟಿದರು ಅವರು, ಸಣ್ಣ ಸಣ್ಣ ದೋಷಗಳಿತ್ತವರಲ್ಲಿ ದಾಟ್ಕೊಂಡು ಬಿಟ್ರು. ಆದರೆ ತುಂಬ ತಪ್ಪು ಮಾಡಿದವ್ರ ಕತೆ ಏನಾಗ್ಬೋದು ಹಾಗಿದ್ರೆ ಅನ್ನೋ ಪ್ರಶ್ನೆ ಬರುತ್ತಲ್ಲ ಆಗ.
ಎಕ್ಸಾಕ್ಟ್ಲಿ. ಹ್ಞೂ
ತುಂಬ ತಪ್ಪು ಮಾಡಿದವರು ದುರ್ಯೋಧನಾದಿಗಳಿದ್ರಲ್ಲ, ಇಷ್ಟು ತಪ್ಪು ಮಾಡಿದವ್ರ ಕತೆ ಏನು ಅಂತ ನೋಡಿದಾಗ ಆಗ ಭಯ ಹುಟ್ಟತ್ತೆ ಅಂತ, ದಿಗಿಲಾಗತ್ತೆ ಆಗ ಅಂತ. ಅಂದರೆ ಏನು, ಯಾಕೆ ದಿಗಿಲಾಗತ್ತೆ ಅಂದರೆ ಭಯ ಪಟ್ಕೊಂಡು ಬದುಕಬೇಕು ಅಂತಲ್ಲ, ಎಷ್ಟು ತಪ್ಪು ಮಾಡ್ತೀವಿ ಬೆಳಗ್ಗೆ ಎದ್ದಾಗಿನಿಂದ ಮಲಗುವವರೆಗೆ ಅಂತ. ನಾವು ಒಂದೊಂದೇ ತಪ್ಪನ್ನು ಬಿಡ್ತಾ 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 ನಾನು ಶುದ್ಧನಾಗಬೇಕು, ಆ ಮಟ್ಟಕ್ಕೆ ಹೋಗಬೇಕು ಅಂತಂದಾಗ ಅದು ಎಂಥ ಕತ್ತಿಯ ಮೇಲಿನ ಕತ್ತಿಯ ಅಲುಗಿನ ಮೇಲಿನ ನಡೆ ಆಗ್ಬಿಡತ್ತೆ ಅಂತ. ಅಂದರೆ ಅಷ್ಟು ಎಚ್ಚರಿಕೆ ಬೇಕಾಗಿದೆ ಅಂತ. ಅದರಿಂದ ಅರ್ಜುನನಂತ ಅರ್ಜುನನನ್ನು ಶ್ರೇಷ್ಠ ಅಂತ ಹೇಳ್ತಲೂ ಅರ್ಜುನನ ನಡೆಯಲ್ಲಿನ ದೋಷವನ್ನು ಮಹಾಭಾರತ ತೋರಿಸಿಕೊಡತ್ತೆ. ಅದಕ್ಕೆ ಅದು ಮುಚ್ಚೋಲ್ಲ ಅದನ್ನ.
ಎಸ್ ಎಸ್ ಸೊ ಹೀಗಾಗಿ ಮಹಾಭಾರತಕ್ಕೆ ಮಹಾಭಾರತ ಅಂತ ಕರಿತೀವಿ ನಾವು, ಮತ್ತು ಈಗಲೂ ಕೂಡ ನಾವು ಮಾತಾಡ್ತಾ ಇರ್ತೀವಿ ಅದ್ರ ಬಗ್ಗೆ. ಸೊ ಇದು ಮಹಾಭಾರತದ ನಾಲ್ಕುನೂರ ಎಪ್ಪತ್ತೈದನೇ ಸಂಚಿಕೆ. ಅಂದರೆ ಇದಕ್ಕಿಂತ ಮುಂಚೆ ಐವತ್ತರ ನಂತರ ಸಂಚಿಕೆ ಏನು ಅದರಲ್ಲಿ ಅದರಲ್ಲಿ ಬಂದಿರುವಂಥ ಪ್ರಶ್ನೆಗಳು. ಸೊ ಪ್ರಶ್ನೆಗಳಿಗೆ ಕೇಳಿರುವವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂಥ ಸಂಪಾ ಸರ್ಗೂ ಕೂಡ ಧನ್ಯವಾದಗಳು sir. Thank you very much.
Thank you ಸ್ನೇಹಿತರೆ. ಸೊ ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಐದುನೂರ ಹತ್ತಿರ ಹೋಗ್ತಾ ಇದ್ದೀವಿ. ಪ್ರಾಯಶಃ ಒಂದು ದಾಖಲೆ ಅನಿಸುತ್ತೆ. ಗೌರೀಶ್ ಅಕ್ಕಿ ಸ್ಟುಡಿಯೋಗಂತೂ ದಾಖಲೆ. ಇನ್ನು ಹೊರಗಡೆ ಎಲ್ಲ ದಾಖಲೆಗಳು ನೋಡಿಕೊಂಡು ನಾವು ಹೇಳಬೇಕು ದಾಖಲೆನ ಅಲ್ವಾ ಅಂಥೇಳಿ. ಪ್ರಾಯಶಃ ನೀವು ನೋಡಿರ್ತೀರ, ನಿಮಗೂ ಇದು ತುಂಬ ಸುದೀರ್ಘ ಸರಣಿ ನೀವು ನೋಡಿರೋದ್ರಲ್ಲಿ ಅಂದರೆ ದಯವಿಟ್ಟು ತಿಳಿಸಿ ಅದನ್ನು. ಮತ್ತು ಐದುನೂರು ದಾಟಿ ಮತ್ತೆ ಪ್ರಾಯ ನಾವು ಮುಂದೆ ಹೋಗೇ ಹೋಗ್ತೀವಿ, ಯಾಕಂದರೆ ಇನ್ನೂ ಸುಮಾರು ವಿಚಾರಗಳಿದೆ. ಸೊ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಮಹಾಭಾರತ ಕುರಿತಾಗಿ ಮತ್ತು ಬೇರೆ ಬೇರೆ ವಿಚಾರಗಳ ಕುರಿತಾಗಿ ಮೆಂಬರ್ಸ್ ಕಮ್ಯುನಿಟಿ ಮಾಡಿದ್ದೀವಿ, ಅದನ್ನು ಕೂಡ ನೀವು ಜಾಯ್ನ್ ಆಗ್ಬೋದು ಯಾರಿಗೆ ಆಸಕ್ತಿ ಇದೆಯೋ ಅವರು. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.